ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದ ದಿನ ರಾಮನಗರ ಶಾಸಕರಾದಂಥ ಎಂ ಎಲ್ ಎ ಇಕ್ಬಾಲ್ ಹುಸೇನ್ ಅವರು ಆರೋಲಿಯ ಪಟ್ಟಣ ಪಂಚಾಯಿತಿ ಆರೋಲಿಗೆ ಭೇಟಿ ಕೊಟ್ಟು ಕೆಪಿಸಿ ಶಾಲೆಯ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಹಾರೋಹಳ್ಳಿ ತಾಲೂಕಿನ ಆದ್ಯಂತ ಗಾಣಾಲ್ದೊಡ್ಡಿ, ಟಿ ಹೊಸಳ್ಳಿ, ಪಡವನಗೆರೆ, ಮಲ್ಲಿಗೆಮೆಟ್ಲು, ಲೋಕಸಂದ್ರ, ದೊಡ್ಡ ಮುದುವಾಡಿ, ಗೋದೂರು ಶಾಲೆಗಳಲ್ಲಿ ವಿವಿಧ ಕಟ್ಟಡ ಕಾರ್ಯಗಳ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದರು. ಈ ಕಾರ್ಯಕ್ರಮದಲ್ಲಿ
ಸ್ಥಳೀಯ ನಾಯಕರಾದ ಎಚ್ ಕೆ ನಾಗರಾಜರವರು, ಮೋಹನ್ ಹೊಳ್ಳರವರು, ರುದ್ರೇಶ್ ಅವರು, ಬಾಲಾಜಿರವರು, ಶಿವಾನಂದರವರು, ಇನ್ನುಳಿದ ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮತ್ತು ಹೊಸದಾಗಿ ಎರಡು ಕಟ್ಟಡಗಳ ಶಂಕುಸ್ಥಾಪನೆ ಕಾರ್ಯ ಕಾರ್ಯ ಹಾಗೂ ಹಳೆಯ ಕಟ್ಟಡದ ದುರಸ್ತಿ ಹಾಗೂ ದುರಸ್ತಿ ಮಾಡಿಸಲು ಹದಿಮೂರು ಲಕ್ಷಗಳ ಮತ್ತು ಹೊಸದಾಗಿ ಕಾಂಪೌಂಡ್ ನಿರ್ಮಿಸಲು ಹತ್ತು ಲಕ್ಷ ರೂಪಾಯಿಗಳ ಕಾಮಗಾರಿಯನ್ನು ಉದ್ಘಾಟನೆ ಮಾಡಿದರು.
ಜನರ ಮತ್ತು ಮಕ್ಕಳ ಮೇಲೆ ಪ್ರೀತಿಗಾಗಿ ಅವರು ಮಾಡ್ತಾ ಇರೋ ಕೆಲಸಗಳಿಗೆ ಇಂಥ ಒಳ್ಳೆಯ ನಾಯಕರು ನಮ್ಮ ರಾಜ್ಯಕ್ಕೆ ಬೇಕೇ ಬೇಕು. ಪಂಚಾಯಿತಿ ಪಟ್ಟಣಗಳಲ್ಲಿ ಹೀಗೆ ಒಳ್ಳೆಯ ಕೆಲಸಗಳು ಮುಂದುವರಿಬೇಕು.